ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಹದಿನಾರು. ಲೇಖಕರು ಕೈಸರ್ ಜಹಾ. ಬೆಳಗ್ಗೆ ಐದು ಗಂಟೆಗೆ ಎದ್ದ ಕಾವ್ಯ ಆರ್ಯನ್ ಮಲಗಿದ್ದನ್ನು ನೋಡಿದವಳು ವಿಷಾದದ ನಗೆ ನಕ್ಕವಳು ಅಲ್ಲಿಂದ ಹೋಗುವಳು. ಮನೆ ಮುಂದೆ ಗುಡಿಸಿ ರಂಗೋಲಿ ಇಟ್ಟು ಪೂಜೆ ಮಾಡಿ ಒಳಗೆಲ್ಲ ಕ್ಲೀನ್ ಮಾಡಿ ತನ್ನ ಅತ್ತೆ ಎದ್ದೇಳಲಿ ಎಂದು ಪೇಪರ್ ಓದುತ್ತಾ ಡೈನಿಂಗ್ ಟೇಬಲ್ ಚೇರಿನಲ್ಲಿ ಕುಳಿತಿರುವಳು. ಏಳು ಗಂಟೆಗೆ ಎದ್ದು ಬಂದು ಜಾನಕಿಯವರು ಮನೆಯೆಲ್ಲ ಸ್ವಚ್ಛವಾಗಿರುವುದನ್ನು ನೋಡಿ ಕಾವ್ಯಾಳ ಬಳಿ ಬಂದವರು, ಯಾವಾಗ ಎದ್ದೆ ಕಾವ್ಯ, ಎಲ್ಲ ಕ್ಲೀನ್ ಮಾಡಿದ್ದೀಯಾ? ನಮ್ಮ ಅಶ್ವಿನಿನೂ ಇದ್ದಾಳೆ, ಅವಳ ಅಣ್ಣ ಕುಂಭಕರ್ಣ, ಆದರೆ ಇವಳು ಕುಂಭಕರ್ಣನ ತಂಗಿ ಎಂದು ಹೇಳುವರು. ನಾನು ಐದು ಗಂಟೆಗೆ ಎದ್ದೆ ಅತ್ತೆ, ನಿಮಗಾಗಿ ಕಾಯುತ್ತಾ ಇದ್ದೆ, ತಿಂಡಿ ಏನು ಮಾಡಲಿ ಎಂದು ಕೇಳುವಳು. ಫ್ರಿಡ್ಜಿನಲ್ಲಿ ತರಕಾರಿ ಇದೆ, ಮನೆ ದಿನಸಿ ಇದೆ, ನಿನಗೆ ಏನು ಮಾಡಬೇಕು ಅದನ್ನು ಮಾಡು. ದಿನವೂ ನನ್ನನ್ನೇ ಕೇಳಿ ಮಾಡಬೇಕು ಅಂತ ಏನಿಲ್ಲ, ಆದರೆ ಒಂದು ವಿಷಯ ನೆನಪಿಟ್ಟುಕೋ. ಆರ್ಯನ್ನಿಗೆ ದಿನವೂ ಬೆಳಗ್ಗೆ ರಾತ್ರಿ ಚಪಾತಿ, ಅದರ ಜೊತೆ ತರಕಾರಿ ಪಲ್ಯ ಬೇಕು. ಪಲಾವ್, ಚಿತ್ರಾನ್ನ, ಪುಳಿಯೋಗರೆ ಇದೆಲ್ಲ ಅವನಿಗೆ ಇಷ್ಟ ಆಗೋಲ್ಲ. ದೋಸೆ ಇಡ್ಲಿ ಬೇಕಾದರೆ ತಿನ್ನುತ್ತಾನೆ ಎಂದು ಹೇಳಿದಾಗ, ಆಗಲಿ ಅತ್ತೆ, ನಿಮ್ಮನ್ನು ಏನೋ ಕೇಳಬೇಕಿತ್ತು ಎಂದು ಸಂಕೋಚದಿಂದ ಕೇಳಿದಳು. ಸಂಕೋಚನ ಯಾಕಮ್ಮ ಕೇಳು. ಅದು ನಾನು ಇವತ್ತಿನಿಂದಾನೇ ಕೆಲಸಕ್ಕೆ ಹೋಗಬೇಕು ಅತ್ತೆ, ಇನ್ನೂ ರಜೆ ಇದೆ, ಆದರೆ ಕೆಲವು ಪ್ರಾಜೆಕ್ಟ್ನ ನಾನೇ ಲೀಡ್ ಮಾಡುತ್ತಿರುವುದು, ಹಾಗಾಗಿ ನಾನು ಹೋಗಲೇಬೇಕಾಗಿದೆ. ಸ್ವಲ್ಪ ಹೊತ್ತು ಯೋಚಿಸಿದವರು, ಆಯಿತು ಹೋಗು, ನಿಮ್ಮ ಮಾವನ ಹತ್ತಿರ ನಾನು ಮಾತನಾಡುತ್ತೇನೆ, ಆದರೆ ಹೀಗೆ ದಿನಾಲೂ ನೀನೇ ಕೆಲಸ ಮಾಡಿ ಎಲ್ಲ ಕ್ಲೀನ್ ಮಾಡಿ ಹೋಗಬೇಕು, ಮತ್ತು ಬೆಳಿಗ್ಗೆ ತಿಂಡಿ ರಾತ್ರಿ ಊಟ ನೀನು ಮಾಡಬೇಕು, ಮಧ್ಯಾಹ್ನ ನಾನು ಅಡುಗೆ ಮಾಡಿಕೊಳ್ಳುತ್ತೇನೆ. ಆಮೇಲೆ ದಿನವೂ ಬೆಳಗ್ಗೆ ಬರೀ ಚಪಾತಿ ಪಲ್ಯ ಮಾತ್ರವಲ್ಲ, ಅದರ ಜೊತೆ ಇನ್ನೊಂದು ತಿಂಡಿ ಏನಾದರೂ ಮಾಡಬೇಕು. ಅಶ್ವಿನಿ ಮತ್ತು ನಾನು ದಿನವೂ ಚಪಾತಿ ತಿನ್ನಲ್ಲ, ಇಷ್ಟೆಲ್ಲ ಮಾಡಿಕೊಂಡು ಕೆಲಸಕ್ಕೆ ಹೋಗೋಕೆ ಆದರೆ ಹೋಗು ಎನ್ನುವರು. ಹಾಗೆ ಆಗಲಿ ಅತ್ತೆ, ಎಲ್ಲ ಮಾಡಿಕೊಳ್ಳುತ್ತೀನಿ, ಇವತ್ತು ಅಮ್ಮನ ಮನೆಗೆ ಹೋಗಿ ಬರ್ತೇನೆ, ನನ್ನದು ಲ್ಯಾಪ್ಟಾಪ್ ಆಫೀಸ್ ಫೈಲ್ ಎಲ್ಲ ಇದೆ, ಅದನ್ನು ತಗೋಬರಬೇಕು ಎನ್ನುತ್ತಾಳೆ. ಆಯಿತು ಹೋಗು, ಬೇಗ ಬಂದು ಬಿಡು, ರಾತ್ರಿ ಅಡುಗೆ ನೀನೇ ಮಾಡಬೇಕು ಎಂದಾಗ ಸರಿ ಎಂದು ಕಿಚನ್ಗೆ ಹೋದವಳು ಕಾಫಿ ಮಾಡಿ ಜಾನಕಿಯವರಿಗೆ ನೀಡಿ ತಾನೂ ಕುಡಿದು ಬೇಗ ಬೇಗನೆ ಚಪಾತಿ ಹಿಟ್ಟನ್ನು ಕಲಿಸಿ ಬೆಂಡೆಕಾಯಿ ಪಲ್ಯ ಮಾಡಿದವಳು ಬಿಸಿ ಅನ್ನ ಮಾಡಿ ಸ್ವಲ್ಪ ಹುಳಿ ಚಿತ್ರಾನ್ನ ಮಾಡುವಳು.
ಅಷ್ಟರಲ್ಲಿ ಜಯದೇವರವರು ಸಹ ಎದ್ದು ಬರುವರು. ಜಯದೇವ್ರವರಿಗೆ ಕಾಫಿ ನೀಡುವಳು. ಅವರು ಪೇಪರ್ ಓದುತ್ತಾ ತನ್ನ ಮಡದಿಯ ಜೊತೆ ಮಾತನಾಡುತ್ತಾ ಕುಳಿತಿರುವರು. ಅಶ್ವಿನಿ ಎದ್ದವಳು ಏನೂ ಕೆಲಸ ಮಾಡದೆ ರೆಡಿ ಆಗುವಳು. ಎಲ್ಲ ತಿಂಡಿ ಮಾಡಿ ಮುಗಿಸಿದ ಕಾವ್ಯ ಡೈನಿಂಗ್ ಟೇಬಲ್ ಮೇಲೆ ಇಟ್ಟವಳು ಕಿಚನ್ ಎಲ್ಲ ಕ್ಲೀನ್ ಮಾಡಿ ತಾನೂ ರೆಡಿಯಾಗುವುದಕ್ಕೆ ರೂಮಿಗೆ ಹೋದರೆ ಆರ್ಯನ್ ಇನ್ನೂ ಮಲಗಿರುವನು. ಅವನನ್ನು ನೋಡಿದವಳು ಏನೂ ಮಾತನಾಡದೆ ತಾನೂ ರೆಡಿಯಾಗಿ ಎಲ್ಲರ ಜೊತೆ ತಿಂಡಿ ತಿಂದು ತನ್ನ ಅತ್ತೆ ಮಾವನಿಗೆ ಹೇಳಿ ಹೋಗುವಳು. ಕಾವ್ಯ ಹೋದ ನಂತರ, ಅಲ್ಲ ಜಾನಕಿ, ಎಲ್ಲ ಕೆಲಸ ಆ ಹುಡುಗಿ ಕೈಯಲ್ಲಿ ಮಾಡಿಸುತ್ತಾ ಇದ್ದೀಯಲ್ಲ, ಸ್ವಲ್ಪ ಅಶ್ವಿನಿ ಕೈಯಲ್ಲಿ ಮಾಡಿಸು. ಮತ್ತೆ ಕಾವ್ಯ ಕೆಲಸಕ್ಕೆ ಹೋಗುತ್ತಾಳೆ, ಬಸ್ಸಿನಲ್ಲಿ ಹೋಗೋದು ಕಷ್ಟ ಆಗುತ್ತೆ. ನಿನ್ನ ಮಗನಿಗೆ ಹೇಳು ಅವಳನ್ನು ಬಿಟ್ಟು ಬರೋಕೆ, ಇನ್ನೂ ಎದ್ದಿಲ್ಲ ಅನಿಸುತ್ತೆ, ಯಾವಾಗ ಜವಾಬ್ದಾರಿ ಜವಾಬ್ದಾರಿ ಬರುತ್ತದೆಯೋ ಏನೋ. ಸ್ವಲ್ಪ ದಿನ ಹೋಗಲಿ, ಅಶ್ವಿನಿ ಏನು ಮಾಡುತ್ತಾಳೆ? ಆರ್ಯನ್ ಯಾಕೆ ಹೋಗಬೇಕು? ಮದುವೆ ಮುಂಚೇನೂ ಬಸ್ಸಿನಲ್ಲಿ ಹೋಗುತ್ತಿರಲಿಲ್ವಾ ಅವಳು? ಈಗಲೂ ಹಾಗೆಯೇ ಹೋಗುತ್ತಾಳೆ ಎನ್ನುತ್ತಾರೆ ಜಾನಕಿ. ನಿನಗೆ ಗೊತ್ತಿದೆಯಾ ಅವಳು ಮದುವೆ ಮುಂಚೆ ಬಸ್ಸಿನಲ್ಲಿ ಹೋಗುತ್ತಿದ್ದಳು ಅಂತ? ಅವರಪ್ಪ ಅವಳನ್ನು ಡ್ರಾಪ್ ಮಾಡಿ ಹೋಗುತ್ತಿದ್ದರು. ನಾಳೆಯಿಂದ ನಿನ್ನ ಸುಪುತ್ರನಿಗೆ ಬೇಗ ಎದ್ದೇಳಲು ಹೇಳು ಎಂದು ತಿಂಡಿ ತಿಂದು ತಾವು ಅಂಗಡಿಗೆ ಹೋಗುವರು. ರೆಡಿಯಾದ ಅಶ್ವಿನಿ ಕಾಲೇಜಿಗೆ ಹೋಗುವಳು. ಎಲ್ಲರೂ ಹೋದ ನಂತರ ಸಮಯ ನೋಡಿದ ಜಾನಕಿಯವರು ಹತ್ತು ಮೂವತ್ತು ಆಗೋಕೆ ಬಂತು, ಇನ್ನೂ ಎದ್ದಿಲ್ಲ ಇವನು ಎಂದು ರೂಮಿಗೆ ಹೋದರು. ಆರ್ಯನ್, ಇನ್ನು ಎಷ್ಟು ಹೊತ್ತು ಮಲಗುತ್ತೀಯಾ, ಎದ್ದೇಳು ಆರ್ಯನ್ ಎದ್ದೇಳು ಎಂದು ಎಬ್ಬಿಸಿದವರು ಬೇಗ ಸ್ನಾನ ಮಾಡಿ ಬಾ ಎಂದು ಹೇಳಿ ಹೋಗುವರು. ಸ್ನಾನ ಮುಗಿಸಿ ರೆಡಿ ಆಗುವನು. ಕಾವ್ಯಾಳ ಸುಳಿವೇ ಇರುವುದಿಲ್ಲ. ಎಲ್ಲೋ ಹೊರಗಡೆ ಹೋಗಿರಬೇಕು ಎಂದು ತಿಳಿಯುವನು. ತಿಂಡಿ ತಿನ್ನಲು ಡೈನಿಂಗ್ ಟೇಬಲ್ ಬಳಿ ಬಂದಾಗ ಜಾನಕಿಯವರು ಪ್ಲೇಟಿಗೆ ತಿಂಡಿ ಬಡಿಸಿ ಅಲ್ಲೇ ಕೂರುವರು. ತಿಂಡಿ ತಿನ್ನುತ್ತಾ, ಅಮ್ಮ ಎಲ್ಲಿ ಯಾರು ಕಾಣಿಸುತ್ತಾ ಇಲ್ಲ ಎಂದು ಕೇಳುತ್ತಾನೆ. ಅಶ್ವಿನಿ ಕಾಲೇಜಿಗೆ ಹೋದಳು, ನಿಮ್ಮಪ್ಪ ಅಂಗಡಿಗೆ ಹೋದರು, ಮತ್ತೆ ಕಾವ್ಯ ಇವತ್ತಿನಿಂದಲೇ ಆಫೀಸಿಗೆ ಹೋಗುತ್ತೇನೆ ಅಂತ ಹೋದಳು ಎಂದು ಹೇಳಿದಾಗ, ಏನು ಆಫೀಸಾ ಎಂದು ಮುಖ ನೋಡಿ ಕೇಳಿದಾಗ, ಯಾಕೆ ನಿನಗೆ ಹೇಳಲಿಲ್ಲವಾ? ಅದೇನೋ ಪ್ರಾಜೆಕ್ಟ್ ಇದೆಯಂತೆ, ಅದಕ್ಕೆ ಹೋಗುತ್ತೇನೆ ಅಂದಳು. ಅದಕ್ಕೆ ನಾನು ಮನೆ ಕೆಲಸ ಎಲ್ಲ ಮಾಡಿ ಹೋಗು ಎಂದಿದ್ದೇನೆ. ಸಂಜೆ ಅವರ ಅಮ್ಮನ ಮನೆಗೆ ಹೋಗಿ ಬರ್ತಾಳಂತೆ. ಲ್ಯಾಪ್ಟಾಪ್, ಫೈಲ್ಸ್ ಎಲ್ಲ ಮನೆಯಲ್ಲಿ ಇದೆ, ಅದನ್ನು ತಗೊಂಡು ಬರ್ತೀನಿ ಅಂತ ಹೇಳಿದ್ದಾಳೆ. ಆ ಇನ್ನೊಂದು ವಿಷಯ, ನಿಮ್ಮ ಅಪ್ಪ ಹೇಳಿದ್ದಾರೆ ನಾಳೆಯಿಂದ ನೀನೇ ಅವಳನ್ನು ಆಫೀಸ್ಗೆ ಡ್ರಾಪ್ ಮಾಡಬೇಕಂತೆ. ಇನ್ನು ಎಷ್ಟು ದಿನ ಅಂತ ಹೀಗೆ ಮಲಗುತ್ತೀಯಾ ಹೇಳು? ನಾಳೆಯಿಂದ ನಾಳೆಯಿಂದ ಬೇಗ ಎದ್ದೇಳಬೇಕು.
ನೋಡಮ್ಮ, ನಾನು ಡ್ರಾಪ್ ಎಲ್ಲ ಮಾಡಲ್ಲ, ಬೇಕಿದ್ದರೆ ಬೇಗ ಎದ್ದೇಳ್ತೀನಿ, ಕೆಲಸನೂ ಹುಡುಕಿಕೊಳ್ಳುತ್ತೇನೆ, ಆದರೆ ಡ್ರಾಪ್ ಮಾತ್ರ ಮಾಡಲ್ಲ. ಮೊದಲೇ ಅವರು ಕೆಲಸಕ್ಕೆ ಹೋಗುವುದು ನನಗೆ ಇಷ್ಟ ಇಲ್ಲ. ನನಗಿಂತ ಹೆಚ್ಚಾಗಿ ಓದಿದ್ದಾಳೆ, ಒಳ್ಳೆಯ ಕೆಲಸದಲ್ಲಿ ಕೂಡ ಇದ್ದಾಳೆ ಅಂತ ಗತ್ತು ತೋರಿಸಿದರೆ ನನಗೇನು ಮರ್ಯಾದೆ ಇರುತ್ತೆ ಹೇಳು? ನೀನು ಹೇಳೋದು ಸರಿನೇ, ಆದರೆ ನಿಮ್ಮ ಅಪ್ಪ ಕೇಳಬೇಕಲ್ಲ. ಇರಲಿ, ಏನಾದರೂ ಒಂದು ಹೇಳೋಣ. ಅವಳು ಜಾಸ್ತಿ ಗತ್ತು ತೋರಿಸಬಾರದು ಅಂತಾನೆ ಎಲ್ಲ ಮನೆ ಕೆಲಸ ಮಾಡಿ ಆಫೀಸಿಗೆ ಹೋಗಲು. ಆದರೆ ಹೋಗು ಅಂತ ಹೇಳಿದೆ, ಅದಕ್ಕೆ ಎಲ್ಲ ಕೆಲಸ ಮಾಡಿ ಹೋಗುತ್ತೇನೆ ಅಂತ ತಾನೇ ಎಲ್ಲ ಮಾಡಿ ಹೋಗಿದ್ದಾಳೆ. ಮತ್ತೆ ಇವತ್ತು ತಿಂಡಿನೂ ಅವಳೇ ಮಾಡಿರೋದು. ಸ್ವಲ್ಪ ಚಿತ್ರಾನ್ನ ತಿಂದು ನೋಡು, ಚೆನ್ನಾಗಿದೆ ಎನ್ನುತ್ತಾರೆ. ಹೌದಾ, ನನಗೆ ಬೇಡ ಚಿತ್ರಾನ್ನ. ಸರಿ, ನೀನು ತಿಂಡಿ ತಿನ್ನು, ನಾನು ಟಿ ವಿ ನೋಡುತ್ತಿರುತ್ತೀನಿ ಎಂದು ಹೇಳಿ ಹೋಗುವರು ಜಾನಕಿ. ಜಾನಕಿ ಅತ್ತ ಕಡೆ ಹೋದ ನಂತರ ತಿಂಡಿ ಒಂದು ಸ್ಪೂನ್ ಚಿತ್ರಾನ್ನ ತಿಂದವನಿಗೆ ಹೊಸ ರುಚಿ ಚೆನ್ನಾಗಿದೆ ಎಂದು ಸ್ವಲ್ಪ ಹಾಕಿಕೊಂಡು ತಿನ್ನುವನು. ಎಂದಿನಂತೆ ತನ್ನ ಬೈಕನ್ನು ತೆಗೆದುಕೊಂಡವನು ತನ್ನ ಗೆಳೆಯನ ಬಳಿ ಹೋಗುವನು. ಜನಾರ್ದನ್ ಅವರ ಮನೆಯಲ್ಲಿ ದಿನವೂ ಬೆಳಿಗ್ಗೆ ಬೇಗನೆ ಏಳುವ ಶರ್ಮಿಳಾರವರು ಎದ್ದವರು ಇನ್ನೊಂದು ಸ್ವಲ್ಪ ದಿನದಲ್ಲಿ ಚಾಂದಿನಿಗೆ ಕಿಚನ್ ಜವಾಬ್ದಾರಿ ನೀಡಿದರಾಯಿತು, ಈಗ ನಾನೇ ತಿಂಡಿ ಮಾಡೋಣ ಎಂದು ಕಿಚನ್ನಿಗೆ ಹೋದವರು ಪೂರಿ ಸಾಗು ಚಟ್ನಿ ಮಾಡುವರು. ಎಂಟು ಗಂಟೆಯಾದರೂ ಯಾರೂ ಎದ್ದಿರುವುದಿಲ್ಲ. ತಾವೇ ಸರಿತಾರವರ ರೂಮಿಗೆ ಹೋಗಿ ನೋಡಿದಾಗ ಅಮ್ಮ ಮಗಳು ಇಬ್ಬರೂ ಮಲಗಿರುವರು. ಮೆಟ್ಟಿಲು ಹತ್ತಿ ಮೇಲೆ ಪ್ರತೀಕ್ನ ರೂಮಿಗೆ ಹೋದಾಗ ಪ್ರತೀಕ್ ರೆಡಿಯಾಗುತ್ತಿದ್ದವನು ತನ್ನ ತಾಯಿಯನ್ನು ನೋಡಿ, ಮಮ್ಮಿ ನೀವು ಯಾಕೆ ಬರೋಕೆ ಹೋದರಿ, ನಾನೀಗ ಬರ್ತಿದ್ದೆ ಎನ್ನುವನು. ದಿನ ಇದೇ ಕತೆಯಾದರೆ ಹೇಗೆ ಹೇಳು ಪ್ರತೀಕ್, ಅದಾಗಲೇ ಗಂಟೆ ಎಂಟು ಮೂವತ್ತು ಆಗೋಕ್ಕೆ ಬಂತು, ಇನ್ನೂ ಚಾಂದಿನಿ ಎದ್ದಿಲ್ಲ ಎಂದು ಮಲಗಿದ್ದ ಚಾಂದಿನಿಯನ್ನು ನೋಡಿ ಹೇಳಿದರು. ಈಗ ಕರೆದುಕೊಂಡು ಬರ್ತೀನಿ ಮಮ್ಮಿ, ಇನ್ನು ಮೇಲೆ ನೀನು ಸುಮ್ಮನೆ ಮೆಟ್ಟಿಲು ಹತ್ತಿ ಕಾಲು ನೋಯಿಸಿಕೊಳ್ಳಬೇಡ ಎಂದಾಗ, ನಾನೇನು ಈಗಲೇ ಮುದುಕಿಯಾಗಿದ್ದೀನಾ, ಬೇಗ ಕರೆದುಕೊಂಡು ಬಾ ಎಂದು ಹೇಳಿ ಹೋಗುವರು. ಅವರು ಹೋದ ತಕ್ಷಣ ಚಾಂದಿನಿಯನ್ನು ಎಬ್ಬಿಸಿದ ಪ್ರತೀಕ್, ತಾನೂ ಕೆಳಗೆ ಹೋಗುತ್ತಿದ್ದೇನೆ, ಬೇಗ ರೆಡಿಯಾಗಿ ಬಾ ಎಂದು ಹೇಳಿ ಹೋಗುವನು. ಎಲ್ಲರೂ ತಿಂಡಿ ತಿನ್ನಲು ಡೈನಿಂಗ್ ಟೇಬಲ್ ಚೇರ್ನಲ್ಲಿ ಕುಳಿತಾಗ ಗಂಟೆ ಒಂಬತ್ತು ಮೂವತ್ತು ಆಗಿರುತ್ತೆ. ಚಾಂದಿನಿಯನ್ನು ನೋಡಿದ ಶರ್ಮಿಳಾರವರು, ಏನು ಚಾಂದಿನಿ ಬೆಳಗ್ಗೆನೇ ಹೀಗೆ ರೆಡಿಯಾಗಿದ್ದೀಯಾ ಎಂದು ಕೇಳಿದಾಗ, ಆಂಟಿ, ನಾನು ಮಮ್ಮಿ ಮನೆಗೆ ಹೋಗಬೇಕು, ಬುಕ್ಸ್ ಎಲ್ಲ ಇದೆ, ಅದನ್ನೆಲ್ಲ ತರಬೇಕು ಎಂದಾಗ, ಬುಕ್ಸಾ ಈಗ ಯಾಕೆ ಎಂದು ಕೇಳಿದಾಗ, ಏನು ಆಂಟಿ ಹೀಗೆ ಹೇಳುತ್ತಿದ್ದೀರಾ, ನಾನು ಬಿ ಕಾಮ್ ಸೆಕೆಂಡ್ ಇಯರ್ ಓದುತ್ತಾ ಇರೋದು, ಇನ್ನೊಂದು ತಿಂಗಳಲ್ಲಿ ಎಕ್ಸಾಮ್ ಇದೆ, ಅದಕ್ಕೆ ಇವತ್ತು ಮಮ್ಮಿ ಮನೆಗೆ ಹೋಗಿ ಬುಕ್ಸ್ ಎಲ್ಲ ತಗೊಂಡು ಬರ್ತೀನಿ, ನಾಳೆಯಿಂದ ಕಾಲೇಜಿಗೆ ಹೋಗುತ್ತೇನೆ ಎನ್ನುವಳು. ಪ್ರತೀಕ್ಗೂ ಇದು ಹೊಸ ವಿಷಯವಾಗಿರುತ್ತೆ. ಚಾಂದಿನಿ ತನ್ನ ಓದನ್ನು ಮುಂದುವರೆಸುವ ಬಗ್ಗೆ ಅವನ ಬಳಿ ಏನೂ ಹೇಳಿರುವುದಿಲ್ಲ. ಅವಳ ಓದಿನಿಂದ ಅವನಿಗೆ ತೊಂದರೆ ಇರುವುದಿಲ್ಲ. ಆದರೆ ಸೂಕ್ಷ್ಮ ವಿಚಾರಗಳನ್ನು ಮನೆಯವರ ಮುಂದೆ ಸಡನ್ನಾಗಿ ಹೇಳಿದರೆ ಸರಿ ಬರುವುದಿಲ್ಲ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.